ನಾಡಹಬ್ಬ ದಸರಾಗೆ ಕೌಂಟ್ ಡೌನ್ ಶುರುವಾಗಿದೆ. ಬೆಳಗ್ಗೆಯಷ್ಟೇ ಗಜಪಡೆಗಳಿಗೆ ಸಿಡಿಮದ್ದಿನ ತಾಲೀಮನ್ನ ಮಾಡಲಾಗಿತ್ತು. ಇದೀಗ ಸಂಜೆಯ ತಾಲೀಮಿನಲ್ಲಿ ಮರದ ಅಂಬಾರಿಯನ್ನ ಕಟ್ಟುವ ಮೂಲಕ ಇವತ್ತಿನಿಂದ ಅಂಬಾರಿಯ ತಾಲೀಮನ್ನ ಕೂಡ ಆರಂಭ ಮಾಡಿರುವಂತದ್ದು ನೀವು ಕೂಡ ಗಮನಿಸ್ತಾ ಹೋಗಬಹುದು ವಿಜುವಲ್ಸ್ಗಳಲ್ಲಿ. ಕ್ಯಾಪ್ಟನ್ ಅಭಿಮನ್ಯುವಿಗೆ ಇದೀಗ ಮರದ ಅಂಬಾರಿಯನ್ನ ಕಟ್ಟುವಂತಹ ಕೆಲಸವನ್ನ ಅದರ ಮಾವುತರು ಮತ್ತು ಕಾವಡಿಗಳು ಮಾಡ್ತಾ ಇರುವಂತದ್ದು. ಈಗಾಗಲೇ ನಾಮದ ಗಾದಿಯನ್ನ ಕಟ್ಟಿ ಅದರ ಮೇಲೆ ಮರದ ಅಂಬಾರಿಯನ್ನ ಕಟ್ಟುವಂತಹ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಆ ಏನು ಅಂಬಾರಿಯನ್ನ ಹೊರ್ಲಿಕ್ಕೆ ಪ್ರಾಕ್ಟೀಸ್ ಆಗ್ಲಿ ಅನ್ನುವಂತ ನಿಟ್ಟಿನಲ್ಲಿ ಆ ದಸರಾಗೆ ಕೆಲ ದಿನಗಳಿದೆ ಅನ್ನೋ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಮರದ ತಾಲೀಮನ್ನ ಮಾಡ್ಲಾಗತ್ತೆ. ಸೊ ಕಳೆದ ವಾರದಲ್ಲಷ್ಟೇ ಆ ಮರಳಿನ ಮೂಟೆಯನ್ನ ಹೊರಿಸಿ ಭಾರ ಹೊರುವಂತ ತಾಲೀಮನ್ನ ಕೊಡ್ಲಾಗಿತ್ತು. ಆ ಅಭಿಮನ್ಯು ಸೇರಿದಂತೆ ಇತರೆ ಆನೆಗಳಿಗೂ ಕೂಡ ಭಾರ ಹೊರುವಂತ ತಾಲೀಮನ್ನ ಮಾಡ್ಲಾಗಿತ್ತು. ಸದ್ಯಕ್ಕೆ ಇವತ್ತಿನಿಂದ ಮರದ ಅಂಬಾರಿಯ ತಾಲೀಮನ್ನ ಕೂಡ ಆರಂಭ ಮಾಡಿರುವಂತದ್ದು. ಆ ಅರಮನೆಯ ಆಡಳಿತ ಮಂಡಳಿಯ ವತಿಯಿಂದ ಏನು ಹಸ್ತಾಂತರ ಮಾಡಲಾಗಿದೆ ಇವತ್ತು ಆ ಮರದ ಅಂಬಾರಿಯನ್ನ. ಸದ್ಯಕ್ಕೆ ಅಭಿಮನ್ಯುವಿಗೆ ಮರದ ಅಂಬಾರಿ ಹೊರಿಸಿ ತಾಲೀಮನ್ನ ಮಾಡಿಸುವಂತ ಕೆಲಸ ಆಗತ್ತೆ. ತದನಂತರದಲ್ಲಿ ಬೇರೆಯ ಆನೆಗಳಿಗೂ ಕೂಡ ಮರಳು ಮೂಟೆಯ ಜೊತೆಗೆ ಮರದ ಅಂಬಾರಿಯನ್ನ ಕಟ್ಟಿ ತಾಲೀಮನ್ನ ಮಾಡಿಸ್ತಾರೆ. ಯಾಕಂದ್ರೆ ಆಲ್ಟರ್ನೇಟಿವ್ ಆಗಿರ್ಬೇಕು ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ ಎಲ್ಲಾ ಆನೆಗಳಿಗೂ ಕೂಡ ತಾಲೀಮನ್ನ ಕೊಡ್ಲಾಗತ್ತೆ. ಸದ್ಯಕ್ಕೆ ಇವತ್ತಿನಿಂದ ಅಭಿಮನ್ಯು ಮರದ ಅಂಬಾರಿಯನ್ನ ಹೊತ್ತು ಮೈಸೂರಿನ ರಾಜ ಬೀದಿಗಳಲ್ಲೂ ಕೂಡ ಹೆಜ್ಜೆ ಹಾಕ್ತಾನೆ. ಆ ನಿಟ್ಟಿನಲ್ಲಿ ದಸರಾದಲ್ಲಿ ಯಾವುದೇ ಅಳುಕಿಲ್ಲದೆ ಅಂಜದೆ ಚಿನ್ನದ ಅಂಬಾರಿಯನ್ನ ಹೊತ್ತು ಆ ಮೈಸೂರಿನ ರಾಜಪಥಗಳಲ್ಲಿ ಅಭಿಮನ್ಯು ಹೆಜ್ಜೆಯನ್ನ ಹಾಕ್ತಾನೆ. ಆ ಏನು ಬೆಳಗ್ಗೆ ಅಷ್ಟೇ ಆ ಫಿರಂಗಿ ತಾಲೀಮು ಕೂಡ ಕೊಡ್ಲಾಗಿತ್ತು. ಸೊ ಏನು ಹೊಸದಾಗಿ ಬಂದಿರುವಂತಹ ಮೂರು ಆನೆಗಳು ಕೊಂಚ ಬೆಚ್ಚಿದ್ವು ಬಿಟ್ರೆ ಅಭಿಮನ್ಯು ಯಾವುದೇ ಸದ್ದಿಗೂ ಎದೆಗುಂದದೆ ನಿಂತಿದ್ದ. ಇದೀಗ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ದಸರಾದ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಹಂತ ಹಂತವಾಗಿ ಭಾಗಿಯಾಗ್ತಾ ಇದ್ದಾನೆ. ಆ ಮರದ ಅಂಬಾರಿ ತಾಲೀಮು ಕೂಡ ಅದರಲ್ಲಿ ಒಂದು. ಸೊ ನೀವು ಈ ಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಇದು ಅಭಿಮನ್ಯುವಿಗೆ ಸಾಥ್ ಕೊಡ್ಲಿಕ್ಕೆ ಕುಮ್ಕಿ ಆನೆಗಳಾಗಿರುವಂತಹ ಹೇಮಾವತಿ ಮತ್ತು ಕಾವೇರಿಯನ್ನ ರೆಡಿ ಮಾಡಿ ನಿಲ್ಸಿರುವಂತದ್ದು. ಅಭಿಮನ್ಯು ರಾಜಬೀದಿಗಳಲ್ಲಿ ಹೆಜ್ಜೆ ಹಾಕುವಾಗ ಯಾವುದೇ ಗಲಿಬಿಲಿ ಆಗಬಾರ್ದು, ಅವನಿಗೆ ಈಕೆ ಸಾಥನ ಕೊಡ್ತಾಳೆ. ಯಾಕಂದ್ರೆ ಹೆಣ್ಣಾನೆಗಳು ಜೊತೆಯಲ್ಲಿ ಇದ್ರೆ ಕುಮ್ಕಿ ಆನೆಗಳು ಅಭಿಮನ್ಯುವಿಗೆ ಬಲ ತುಂಬುವಂತ ಕೆಲಸವನ್ನ ಮಾಡುತ್ತವೆ ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾಗಿ ಕುಮ್ಕಿ ಆನೆಗಳಾಗಿ ಹೇಮಾವತಿ ಮತ್ತು ಕಾವೇರಿಯನ್ನ ಬಳಸ್ಕೊಳ್ಳಲಾಗುತ್ತೆ. ಈಗ ಗಮನಿಸ್ತಾ ಇದ್ದೀರಾ, ಸಿಬ್ಬಂದಿ ಕೂಡ ದೊಡ್ಡ ಹಗ್ಗದ ಮೂಲಕ ಅಭಿಮನ್ಯುವಿನ ಬೆನ್ನ ಮೇಲೆ ಅಂಬಾರಿಯನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅಭಿಮನ್ಯುವಿನ ಜೊತೆಗೆ ತಾಲೀಮಿನಲ್ಲಿ ಭಾಗಿಯಾಗುವಂತ ಎಲ್ಲ ಆನೆಗಳನ್ನು ಕೂಡ ಪಕ್ಕದ ಸಾಲಿನಲ್ಲಿ ನಿಲ್ಲಿಸಲಾಗಿದೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಇಂದಿನಿಂದ ಮರದ ತಾಲೀಮು ಏನ ಅಂಬಾರಿಯ ತಾಲೀಮು ಏನು ಆರಂಭ ಆಗತ್ತೆ. ಸೊ ಅಭಿಮನ್ಯು ಮೈಸೂರಿನ ರಾಜಪಥಗಳಲ್ಲಿ ಹೆಜ್ಜೆ ಹಾಕ್ತಾ ಹೋದಂತಹ ಹಿನ್ನೆಲೆಯಲ್ಲಿ ಅವನ ಹಿಂಭಾಗದಲ್ಲಿ ಈ ಆನೆಗಳು ಕೂಡ ಫಾಲೋ ಮಾಡ್ಕೊಂಡು ಬರತ್ವೆ. ಆ ಮುಂದಿನ ದಿನಗಳಲ್ಲಿ ಆ ಬೇರೆ ಬೇರೆ ಆನೆಗಳಿಗೂ ಕೂಡ ಇದೇ ರೀತಿಯಾಗಿ ಮರದ ಅಂಬಾರಿಯ ತಾಲೀಮನ್ನ ಕೊಡ್ಲಾಗತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian Tv, Mysuru.